बैंक सबसे जुड़ना चाहता है ताकि और पर्टिकुलरली जो हमारा एग्रीकल्चर, जो हमारा अन्नदाता है, जो है ग्रामीण परिप्रेक्ष्य से कहीं दूर नहीं है। हम जो है भागीदार हैं अपनी किसान जनता के साथ भी।
ಕೃಷಿಗೆ ಉತ್ತೇಜನ ನೀಡಿ ಅವರು ಕೃಷಿಯಿಂದ ಮುಂದೆ ಮೇಲೆ ಬರಬೇಕು ಅಂತೇಳಿ ಅವರಿಗೆ ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ. ಕೃಷಿಯೇ ಭಾರತದ ಬೆನ್ನೆಲುಬಾಗಿರೋದ್ರಿಂದ ಇವರು ಕೊಡ್ತಾ ಇರೋದು ಒಳ್ಳೆಯ ಉತ್ತಮ ಕಾರ್ಯವಾಗಿದೆ.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಿಂದ ಬೃಹತ್ ಕೃಷಿ ಸಂಪರ್ಕ ಅಭಿಯಾನ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೇಶದ ಎರಡನೇ ದೊಡ್ಡ ರಾಷ್ಟ್ರೀಯ ಬ್ಯಾಂಕ್ ಆಗಿರುವ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ರೈತರಿಗೆ, ಕೃಷಿ ಚಟುವಟಿಕೆಗಳಿಗೆ ಮತ್ತು ಸ್ತ್ರೀ ಶಕ್ತಿ ಗುಂಪುಗಳಿಗೆ ನೆರವಾಗಲು ಈ ಅಭಿಯಾನ ಹಮ್ಮಿಕೊಂಡಿದೆ. ನಗರ, ಪಟ್ಟಣ ಮತ್ತು ತಾಲೂಕು ಕೇಂದ್ರಗಳಲ್ಲಿ ದೇಶದ ಎಲ್ಲ ಬ್ಯಾಂಕ್ಗಳ ಶಾಖೆಗಳಿರುವುದು ಸಾಮಾನ್ಯ. ಆದರೆ ಕರ್ನಾಟಕದಲ್ಲೇ ಮೊದಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಬ್ರಾಂಚ್ ಎಂಬ ಹೆಗ್ಗಳಿಕೆ ಚನ್ನರಾಯಪಟ್ಟಣ ಶಾಖೆಯದ್ದು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನಂತರ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ದೇಶದ ಎರಡನೇ ದೊಡ್ಡ ರಾಷ್ಟ್ರೀಯ ಬ್ಯಾಂಕ್ ಆಗಿ ಜನಸೇವೆಯಲ್ಲಿ ತೊಡಗಿದೆ. ಭಾರತ ಕೃಷಿ ಮತ್ತು ಹಳ್ಳಿ ಪ್ರಧಾನ ದೇಶ. ಇಲ್ಲಿ ರೈತರು ಕೃಷಿ ಚಟುವಟಿಕೆಗಳ ಅಭಿವೃದ್ಧಿ ಮತ್ತು ಸ್ತ್ರೀಶಕ್ತಿ ಸಬಲೀಕರಣಕ್ಕೆ PNB ಹೆಚ್ಚು ಒತ್ತು ನೀಡ್ತಿದೆ. ಕೃಷಿ ನಂತರ ದೇಶದ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಾಲ ಸೌಲಭ್ಯ ನೀಡಿ ಗ್ರಾಮಾಂತರ ಜನರ ಅಭಿವೃದ್ಧಿಗೆ ಸಹಕರಿಸ್ತಾ ಇದೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಕೃಷಿ ಅಭಿಯಾನ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಪ್ರಧಾನ ಕಚೇರಿಯ deputy circular manager Santosh Kumar Sharma, Bengaluru ನಗರ ಪ್ರಧಾನ ಕಚೇರಿ ಸಿಬ್ಬಂದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಎಲ್ಲ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗಳ ಮ್ಯಾನೇಜರ್ಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳ ರೈತರು ಮತ್ತು ಸ್ತ್ರೀಶಕ್ತಿ ಗುಂಪುಗಳ ನೂರಾರು ಮಹಿಳೆಯರು ಕೃಷಿ ಅಭಿಯಾನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ದೇಶದಲ್ಲೇ ಬೆಂಗಳೂರು ಮತ್ತು ಕರ್ನಾಟಕ ಒಳ್ಳೆಯ ಪರಿಸರ ಹೊಂದಿದೆ. ಚನ್ನರಾಯಪಟ್ಟಣ ಭಾಗದ ಗ್ರಾಮೀಣ ಜನತೆ ನಮ್ಮ ಬ್ಯಾಂಕ್ನ ಸೇವೆ ಸೌಲಭ್ಯ ಪಡೆದುಕೊಳ್ಳಿ ಎಂದು ರಾಷ್ಟ್ರಮಟ್ಟದ PNBಯ ಜನರಲ್ ಮ್ಯಾನೇಜರ್ ಶ್ರೀಮತಿ ಕುಮುದ್ ನೇಗಿ ವರ್ಷಣೆಯರವರು ತಿಳಿಸಿದರು. ಇದೇ ವೇಳೆ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿಯ PDO Muniraju, ಮತ್ತು ಚನ್ನರಾಯಪಟ್ಟಣ ವ್ಯಾಪ್ತಿಯ ರೈತರು ಮತ್ತು ಮಹಿಳೆಯರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
पंजाब नेशनल बैंक भारत का एक प्रमुख अग्रणी बैंक है, राष्ट्रीयकृत बैंक है। ये बैंक आज सिर्फ चंद्रपट्टनम में नहीं बल्कि देश के कोने कोने में 138 जगह पर ऐसा आउटरीच प्रोग्राम ऑर्गेनाइज कर रहा है। पहले सभी बैंक के पास आते थे, ये बैंक का प्रयास है कि बैंक अपने कस्टमर्स के पास जाए, उनकी समस्याएं समझे और स्कीम बनाए और जो हमारी स्कीम्स हैं उसमें उनको जोड़े, ताकि उनकी प्रगति, परिवार की समृद्धि और बैंक की प्रगति भी आगे बढ़े। तो इसलिए ये बैंक का प्रयास है और बैंक सबसे जुड़ना चाहता है ताकि, और पर्टिकुलरली जो हमारा एग्रीकल्चर, जो हमारा अन्नदाता है, जो हमारी मातृशक्ति गांव में निवास करती है, वो अपने पैरों पे खड़े हो और अपने परिवार के लिए एक अच्छा जीवन बना सके।
ಈ ಒಂದು ಜನಕ್ಕೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ರವರು ತುಂಬ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೂ ಎಲ್ಲರಿಗೂ ಅವೇರ್ನೆಸ್ ಮೂಡಿಸಿ ರೈತರಿಗೆ ಅವರು ಸಾಲ ತಗೊಂಡು ಮುಂದೆ ಬರೋದಕ್ಕೆ ಪ್ರೇರೇಪಣೆ ಮಾಡಿ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಈ ಒಂದು ಸಂಸ್ಥೆಗೆ, ಈ ಒಂದು ಬ್ಯಾಂಕ್ಗೆ ನಾನು ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೀನಿ. ಇವರು ಕೃಷಿಗೆ ಉತ್ತೇಜನ ನೀಡಿ ಅವರು ಕೃಷಿಯಿಂದ ಮುಂದೆ ಮೇಲೆ ಬರಬೇಕು ಅಂತೇಳಿ ಅವರಿಗೆ ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ. ಕೃಷಿಯೇ ಭಾರತದ ಬೆನ್ನೆಲುಬಾಗಿರೋದ್ರಿಂದ ಇವರು ಕೊಡ್ತಾ ಇರೋದು ಒಳ್ಳೆಯ ಉತ್ತಮ ಕಾರ್ಯವಾಗಿದೆ.
ತುಂಬ ಅನುಕೂಲ ಆಗಿದೆ ಸರ್. ನಾವು ಸಂಘ ಮಾಡಿ ಇಲ್ಲೇ ಅಕೌಂಟು ಮಾಡಿಸಿದ್ವಿ, ಲೋನು ಕೊಟ್ಟಿದ್ದಾರೆ. ನಾವು ಲೋನ್ ತಗೊಂಡು ಕೃಷಿಯಲ್ಲಿ ಬಳಕೆ ಮಾಡ್ಕೊಂಡು ಅದರಿಂದ ತುಂಬ ಅನುಕೂಲ ಆಗಿದೆ. ಕೃಷಿ ಸಾಲ ಅಂತ ಇನ್ನೂ ಏನು ಮಾಡಿಸಿಲ್ಲ, ನಾವು ಸಂಘದಿಂದ ತಗೊಂಡಿದ್ದೀವಿ ಸರ್. ತುಂಬ ಅನುಕೂಲ ಆಗಿದೆ.
ಅವರು ಬ್ಯಾಂಕ್ ಲೋನ್ ಕೊಡ್ತಾರಲ್ಲ, ಅದನ್ನು ಒಂದು ಒಳ್ಳೆ ಒಳ್ಳೆ ದಾರಿಯಲ್ಲಿ ತಗೊಂಡೋದ್ರೆ
ಸಾಕು ಸಾಕು ಸಾಕು.
ನಾವು ಮುಂದೆ ಬರೋದಕ್ಕೆ ಒಂಥರ ಈ ಸಾಲಗಾರರ ಕಾಟದಿಂದ ಮುಕ್ತಿ ಪಡೆಯುವಂಥ ಒಂದು ಇದು ಇರ್ತದೆ. ಬ್ಯಾಂಕಲ್ಲಿ ನಮಗೊಂದು ದೀರ್ಘಾವಕಾಶ ಇರ್ತದಲ್ಲ, ಆ ಇದ್ರೊಳಗೆ ಒಂದು ಮುಂದೆ ನಾವು ಒಳ್ಳೆ ಬೆಳವಣಿಗೆ ತೊಗೊಬೋದು.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.